Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ವರ್ಗಾವಣಾ ಪತ್ರವನ್ನು ನೋಡ್ತಾ ಹೋಗೋಣ. ಟೆಂತ್ ಆದ ನಂತರ ಮುಂದಿನ ವ್ಯಾಸಂಗಕ್ಕಾಗಿ ಮಕ್ಕಳು ಮುಖ್ಯೋಪಾಧ್ಯಾಯರಿಗೆ ಒಂದು ಮನವಿಯನ್ನ ಮಾಡ್ಕೊಳ್ತಾ ವರ್ಗಾವಣಾ ಪತ್ರವನ್ನ ಕೊಡಿ ಅಂತ ನಾವು ಕೇಳೋದಕ್ಕೆ ಈ ಪತ್ರವನ್ನ ಬರಿಬೇಕಾಗುತ್ತೆ. ಮತ್ತೆ ಹಲವು ಕಾರಣಗಳಿಂದ ಒಂದು ಶಾಲೆಯಿಂದ ಇನ್ನೊಂದು ಶಾಲೆಗೆ ಸೇರ್ಬೇಕಾದಾಗ ಮಕ್ಕಳು ಈ ಪತ್ರವನ್ನ ಬರೆಯುವ ಮೂಲಕ ಮುಖ್ಯೋಪಾಧ್ಯಾಯರಿಗೆ ಮನವಿ ಮಾಡಿಕೊಂಡು ವರ್ಗಾವಣಾ ಪತ್ರವನ್ನ ಕೇಳಬೇಕಾಗುತ್ತೆ. ಹಾಗಾಗಿ ಇಂದಿನ ತರಗತಿಯಲ್ಲಿ ವರ್ಗಾವಣಾ ಪತ್ರವನ್ನ ಹೇಗೆ ಬರೆಯೋದು ಅಂತ ನೋಡ್ತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡ್ತಾ ಹೋಗೋಣ. ವಿಷಯ ಏನಿದೆ ಅಂದರೆ, ಮುಂದಿನ ವ್ಯಾಸಂಗಕ್ಕಾಗಿ ವರ್ಗಾವಣಾ ಪತ್ರವನ್ನ ನೀಡುವಂತೆ ಕೋರಿ ಮುಖ್ಯೋಪಾಧ್ಯಾಯರಿಗೆ ಪತ್ರ ಬರಿಬೇಕು ಅಂತಿದೆ. ನೋಡೋಣ. ಮೊದಲಿಗೆ ದಿನಾಂಕವನ್ನು ಹಾಕೋಣ. ದಿನಾಂಕದ ಕೆಳಗೆ ಸ್ಥಳವನ್ನು ಹಾಕಬೇಕಾಗುತ್ತೆ. ಇಲ್ಲಿ ದಿನಾಂಕ ಹಾಕಿದ್ದೀನಿ, ಸ್ಥಳ ಚಿತ್ರದುರ್ಗ ಅಂತ ಹಾಕಿದ್ದೀನಿ. ಮತ್ತೆ ನೋಡಿ, ಈ ಕಡೆ ಬಂದರೆ ಇಲ್ಲಿ ಇಂದ ಅಂತಕ್ಕಂಥ ಯಾರು ಪತ್ರ ಬರೀತಾ ಇದ್ದಾರೋ ಅವರ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಇಲ್ಲಿ ಪದ್ಮ ಅಂತ ಹೆಸರು ಕೊಟ್ಟಿದ್ದೀನಿ, ಹತ್ತನೇ ತರಗತಿ ಅಂತ ಕೊಟ್ಟಿದ್ದೀನಿ. ಅಂದರೆ ಹತ್ತನೇ ತರಗತಿ ಆದ ನಂತರ, ಆ ವ್ಯಾಸಂಗ ಆದ ನಂತರ ಈ ಪತ್ರ ಬರೆಯೋದ್ರಿಂದ ಹತ್ತನೇ ತರಗತಿ ಬರೆದ್ರೂ ಬರಿಬೋದು, ಇಲ್ಲಾಂದರೆ ಅದನ್ನು ಬಿಡ್ಬೋದು. ದಾಖಲಾತಿ ಸಂಖ್ಯೆಯನ್ನು ಬರಿಬೇಕಾಗುತ್ತೆ. ಮತ್ತು ಶಾಲೆಯ ಹೆಸರು ಶ್ರೀ ಶಾರದಾ ವಿದ್ಯಾಶಾಲೆ ಚಿತ್ರದುರ್ಗ ಹೀಗೆ ಬರೆದು, ನೆಕ್ಸ್ಟ್ ಇವರಿಗೆ ಯಾರಿಗೆ ಪತ್ರ ಬರೀತಾ ಇದ್ದೀವಿ ಅಂದರೆ ಮುಖ್ಯೋಪಾಧ್ಯಾಯರು ಶ್ರೀ ಶಾರದಾ ವಿದ್ಯಾಶಾಲೆ ಚಿತ್ರದುರ್ಗ, ಇದು ಇವರಿಗೆ ಅಡ್ರೆಸ್ ಆಯಿತು. ಇಲ್ಲಿ ಇನ್ನೊಂದೇನು ಅಂಶ ಅಂದರೆ, ಇಂದದಲ್ಲಿ ವಿದ್ಯಾರ್ಥಿ ಹೆಸರು ಮತ್ತು ಮನೆ ವಿಳಾಸವನ್ನು ಬರಿಬೋದು. ಇಲ್ಲ ಅಂದರೆ ಈ ರೀತಿಯಾಗಿ ಹತ್ತನೇ ತರಗತಿ ದಾಖಲಾತಿ ಸಂಖ್ಯೆ ಮತ್ತು ಶಾಲೆ ಹೆಸರು ಕೂಡ ಬರಿಬೇಕಾಗುತ್ತೆ. ಇಂದಾಯಿತು, ಇವರಿಗೆ ಆಯಿತು. ಈಗ ಮಾನ್ಯರೇ, ಅದಾದ ನಂತರ ವಿಷಯ ಬರಿಬೇಕಾಗುತ್ತೆ. ವಿಷಯ ವರ್ಗಾವಣಾ ಪತ್ರ ನೀಡುವ ಬಗ್ಗೆ ಅಥವಾ ವರ್ಗಾವಣಾ ಪತ್ರ ನೀಡುವಂತೆ ಕೋರಿ ಅಂತನಾದರೂ ಬರಿಬೇಕಾಗುತ್ತೆ. ಇದಾದಮೇಲೆ ಪತ್ರದ ಒಡಲು ಅಥವಾ ವಿಷಯವನ್ನು ವಿವರಣೆ ಮಾಡುವಂತಹ ಮುಖ್ಯ ಭಾಗವನ್ನು ಇಲ್ಲಿ ಬರಿತಾ ಹೋಗಬೇಕು. ಗುರುಗಳಿಗೆ ನನ್ನ ನಮಸ್ಕಾರಗಳು.
ಫುಲ್ ಸ್ಟಾಪ್ ಇಟ್ಟಿದ್ದೀನಿ. ನಾನು ನಿಮ್ಮ ಶಾಲೆಯಲ್ಲಿ ಎಂಟು, ಒಂಬತ್ತು, ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡಿದ್ದು, ಪ್ರಸ್ತುತ ಹತ್ತನೇ ತರಗತಿಯಲ್ಲಿ ಅಥವಾ ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ಉತ್ತೀರ್ಣಳಾಗಿದ್ದೇನೆ. ಅಂದರೆ ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ನಾನು ಪಾಸಾಗಿರೋದ್ರಿಂದ ನನ್ನ ಮುಂದಿನ ವ್ಯಾಸಂಗಕ್ಕಾಗಿ ವರ್ಗಾವಣಾ ಪತ್ರವು ಅಗತ್ಯವಿರುವುದರಿಂದ, ಅಂದರೆ ಈ ಟಿ ಸಿ ಮುಂದಿನ ನನ್ನ ಎಜುಕೇಷನ್ಗೆ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನೀವು ಕೊಡಬೇಕಾಗಿ ಕೇಳ್ಕೊತೀನಿ ಅಂತ ಪತ್ರ ಬರಿಬೇಕಾಗುತ್ತೆ. ತಾವುಗಳು ದಯಮಾಡಿ ನನ್ನ ವರ್ಗಾವಣಾ ಪತ್ರ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಇದಾದ ನಂತರ ವಿಷಯದ ವಿವರಣೆ ಕೊಟ್ಟಾಯಿತು. ಕೊನೆಯದಾಗಿ ವಂದನೆಗಳೊಂದಿಗೆ ಅಲ್ಪವಿರಾಮ ಇಂತಿ ನಿಮ್ಮ ವಿದ್ಯಾರ್ಥಿನಿ. ಇಲ್ಲಿ ವಿದ್ಯಾರ್ಥಿಯ ವಿದ್ಯಾರ್ಥಿನಿಯ ಹೆಸರು ಬರೆದಿದ್ದೀನಿ, ಸಹಿಯನ್ನು ಕೂಡ ಹಾಕ್ಬೋದು. ನೆಕ್ಸ್ಟ್ ಇಲ್ಲಿ ಪೋಷಕರ ಸಹಿ, ಇಲ್ಲಿ ಪೋಷಕರ ಸಹಿ ಹಾಕ್ಸಿದ್ರೆ ಈ ಪತ್ರ ಫುಲ್ ಕಂಪ್ಲೀಟ್ ಆಗುತ್ತೆ. ನೋಡಿ, ಇಂದಿನ ತರಗತಿಯಲ್ಲಿ ಒಂದು ವರ್ಗಾವಣಾ ಪತ್ರವನ್ನು ಹೇಗೆ ಬರಿಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಇಂದಿನ ತರಗತಿಯಲ್ಲಿ ವರ್ಗಾವಣಾ ಪತ್ರ ಅಥವಾ ಟಿ ಸಿಯನ್ನು ಕೊಡಿ ಅಂತ ಕೇಳೋದಿಕ್ಕೆ ಮುಖ್ಯೋಪಾಧ್ಯಾಯರಿಗೆ ಹೇಗೆ ಪತ್ರ ಬರಿಬೇಕು ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.